ನಮಸ್ಕಾರ ಸ್ನೇಹಿತರೆ, ಇದು V V S M academy ಕಲೆ ಮತ್ತು ವಿಜ್ಞಾನ ಶಾಲೆ. ನಾನು Veerabhadraiah Demaiah. ಈ ದಿನ ನಾವು ಪರಿಸರ ಪರಿಸರ ಅಂದರೆ ಏನು, ಪರಿಸರ ವ್ಯವಸ್ಥೆ ಅಂದರೆ ಏನು, ಪರಿಸರ ಸಮಸ್ಯೆಗಳು, ಓಝೋನ್ ಸವಕಳಿ, ತ್ಯಾಜ್ಯ ಉತ್ಪಾದನೆ ಮತ್ತು ಅವುಗಳ ಪರಿಹಾರಗಳು, ಜೈವಿಕ ವಿಘಟನೀಯ ಮತ್ತು ಜೈವಿಕ ವಿಘಟನೀಯ ವಸ್ತುಗಳು ಅಂದರೆ ಏನು, ಅವನ್ನೆಲ್ಲ ತಿಳ್ಕೊಳ್ಳೋಣ ಸ್ನೇಹಿತರೆ. ಇದು ಗ್ರಾಮೀಣ ಭಾರತ, ಗ್ರಾಮೀಣ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಿಶೇಷವಾದ ಕಾರ್ಯಕ್ರಮ. ಪರಿಸರ ವ್ಯವಸ್ಥೆ ಅಂದರೆ ಏನು? ಸಸ್ಯ ಮತ್ತು ಪ್ರಾಣಿ ಸಮುದಾಯ ಹೇಗೆ ಪರಿಸರದಲ್ಲಿ ವಾಸ ಮಾಡ್ತಾ ಇದ್ದಾವೆ, ಹವಾಮಾನ ಮತ್ತು ಮಣ್ಣು ಯಾವ ರೀತಿ ಸಸ್ಯ ಮತ್ತು ಪ್ರಾಣಿ ಸಮುದಾಯಕ್ಕೆ ಸಹಾಯಕವಾಗಿದೆ, ಸಸ್ಯ ಮತ್ತು ಪ್ರಾಣಿ ಸಮುದಾಯ ಜೈವಿಕ ಸಮುದಾಯ, ಹವಾಮಾನ ಮತ್ತು ಮಣ್ಣು ಆವಾಸ ಸ್ಥಾನವಾಗಿರ್ತದೆ. ಇವೆಲ್ಲವನ್ನು ಸೇರಿಸಿ ನಾವು ಪರಿಸರ ವ್ಯವಸ್ಥೆ ಅಂತ ಕರಿತೀವಿ. ಈ ಪರಿಸರ ವ್ಯವಸ್ಥೆಯ ಎಲ್ಲ ಘಟಕಗಳು ನಿಕಟ ಸಂಬಂಧದಲ್ಲಿರ್ತವೆ ಮತ್ತು ಪರಸ್ಪರ ಅವಲಂಬನೆಯಲ್ಲಿರ್ತವೆ ಸ್ನೇಹಿತರೆ. ಇದು ಪರಿಸರ ವ್ಯವಸ್ಥೆಯ ವಿಶೇಷ. ನೈಸರ್ಗಿಕ ಪರಿಸರ ಅಂದರೆ ಏನು? ನೈಸರ್ಗಿಕ ಪರಿಸರವು ನೈಸರ್ಗಿಕವಾಗಿ ಸಂಭವಿಸುವ ಎಲ್ಲ ಜೀವಿಗಳು ಮತ್ತು ನಿರ್ಜೀವ ವಸ್ತುಗಳನ್ನು ಒಳಗೊಳ್ಳುತ್ತದೆ. ಅಂದರೆ ಈ ಸಂದರ್ಭದಲ್ಲಿ ಕೃತಕವಲ್ಲ. ಈ ಪದವನ್ನು ಹೆಚ್ಚಾಗಿ ಭೂಮಿಗೆ ಅಥವಾ ಭೂಮಿಯ ಕೆಲವು ಭಾಗಗಳಿಗೆ ಅನ್ವಯಿಸುತ್ತದೆ. ಸ್ನೇಹಿತರೆ, ಇಲ್ಲಿ ಒಂದು ನಿಮಗೆ ವಿಶೇಷವಾದ ಮಾಹಿತಿಯನ್ನು B V S M academy ಕೊಡ್ತಾ ಇದೆ, ಕಲೆ ಮತ್ತು ವಿಜ್ಞಾನ ಶಾಲೆ. ಈ ಮೂಲಕ ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ, ಪರಿಸರ ದಿನ ಐದನೇ ತಾರೀಕು ಪ್ರತಿ ತಿಂಗಳು, ಪ್ರತಿ ಜೂನ್ ಐದನೇ ತಾರೀಕು ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ, ಪರಿಸರ ದಿನವನ್ನಾಗಿ ನಾವು ಆಚರಿಸ್ತೇವೆ ಸ್ನೇಹಿತರೆ. ಪರಿಸರ ವಿಜ್ಞಾನ ಪರಿಸರ ವಿಜ್ಞಾನ ಮಾನವರು ಸೇರಿದಂತೆ ಜೀವಿಗಳ ನಡುವಿನ ಸಂಬಂಧಗಳು ಮತ್ತು ಅವುಗಳ ಭೌತಿಕ ಪರಿಸರ ಅಧ್ಯಯನವಾಗಿದೆ. ಸಸ್ಯಗಳು ಮತ್ತು ಪ್ರಾಣಿಗಳು ಮತ್ತು ಅವುಗಳ ಸುತ್ತಲಿನ ಪ್ರಪಂಚ ನಡುವಿನ ಪ್ರಮುಖ ಸಂಪರ್ಕವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತದೆ. ಈ ಸಸ್ಯಗಳು ಮತ್ತು ಪ್ರಾಣಿಗಳು ಸುತ್ತಲಿನ ಪ್ರಪಂಚಕ್ಕೆ ಅನ್ಯೋನ್ಯವಾಗಿ ಸಂಪರ್ಕವನ್ನು ಕಲ್ಪಿಸಿಕೊಂಡಿರ್ತದೆ ಅಂತಕ್ಕಂಥದ್ದು ಇಲ್ಲಿ ವಿಶೇಷವಾದ ವಿಷಯ ಆಗಿದೆ ಸ್ನೇಹಿತರೆ. ಜೀವಗೋಳವು ಭೂಮಿಯ ಮೇಲ್ಮೈನ ಒಂದು ಭಾಗ ಆಗಿರ್ತದೆ. ಅಲ್ಲಿ ಜೀವಿಗಳು ಅಸ್ತಿತ್ವದಲ್ಲಿರ್ತವೆ ಮತ್ತು ಜೀವಿಗಳು ಅಂದರೆ ಬ್ಯಾಕ್ಟೀರಿಯಾ, ಮಾನವರು, ಪ್ರಾಣಿಗಳು, ಸಸ್ಯಗಳು, ಸೂಕ್ಷ್ಮಜೀವಿಗಳು ಅಸ್ತಿತ್ವದಲ್ಲಿರುತ್ತವೆ. ವಾತಾವರಣದ ಗಾಳಿ, ನೀರು ಅಂದರೆ ಸಮುದ್ರ, ಸಾಗರ, ಸರೋವರಗಳು, ಕಾಡುಗಳು, ಜಮೀನುಗಳು ಅಂದರೆ ಭೂಗತ ಬಂಡೆಗಳು, ಹುಲ್ಲುಗಾವಲುಗಳು ಮುಂತಾದವನ್ನು ಈ ಜೀವಗೋಳದಲ್ಲಿ ನಾವು ಕಾಣ್ತೀವಿ ಸ್ನೇಹಿತರೆ. ಭೂಗೋಳವು ಭೂಮಿಯೇ ಅಲ್ವೇ? ಭೂಗೋಳ ಅಂತಂದರೆ ಭೂಮಿ, ಬಂಡೆಗಳು, ಖನಿಜಗಳು ಮತ್ತು ಮೇಲ್ಮೈ ಮತ್ತು ಒಳಾಂಗಣದ ಭೂರೂಪಗಳು. ಕ್ರಸ್ಟ್ ಅಂದರೆ ಭೂಮಿಯ ಪದರು. ಇದು ಸಮುದ್ರದ ಸ್ಥಳದಿಂದ ಸುಮಾರು ಐದು ಕಿಲೋಮೀಟರ್ನಿಂದ ಭೂಮಿಯ ಮೇಲ್ಮೈಗಿಂತ ಎಪ್ಪತ್ತು ಕಿಲೋಮೀಟರ್ವರ ಆಳದಲ್ಲಿ ಬದಲಾಗುತ್ತದೆ. ತಾಪಮಾನವು ವಿರೂಪಕ್ಕೆ ಸಾಕಷ್ಟು ಹೆಚ್ಚು ಮತ್ತು ಅಂಶಗಳ ಪೇಸ್ಟ್ ಥರ ಹರಿವು ಇರ್ತದೆ. ಇದು ನೋಡಿ, ಭೂಗೋಳ ಭೂಮಿಯ ಪದರು ಹೇಗಿರ್ತದೆ ಅಂದರೆ inner core, outer core, mantle, crust. ಇದು ಭೂಮಿಯ ಪದರು ಸ್ನೇಹಿತರೆ. ಧನ್ಯವಾದಗಳು ಕೇಳಿದ್ದಕ್ಕೆ. ಮತ್ತೆ ಭೇಟಿಯಾಗೋಣ. ಪರಿಸರ ವ್ಯವಸ್ಥೆಯನ್ನು ನಾವು ಹಾಗೆ ತಿಳ್ಕೊಳ್ಳೋಣ. ನಮಸ್ಕಾರ.